ಹಲೋ ಆತ್ಮೀಯರೇ, ನಮಸ್ಕಾರ. ಮೋಕ್ಷ ಮೀಡಿಯಾಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಬೆಂಗಳೂರಿಗೆ ಪ್ರಮುಖವಾಗಿ ಎರಡು ಸಮಸ್ಯೆಗಳಿವೆ. ಒಂದು ಸಾರಿಗೆ ಸಮಸ್ಯೆ, ಮತ್ತೊಂದು ಸದ್ಯದಲ್ಲಿ ನೀರಿನ ಸಮಸ್ಯೆ. ಈ ಎರಡೂ ಸಮಸ್ಯೆಗಳು ಬೆಂಗಳೂರನ್ನು ಬರದ ಕಡೆಗೆ ಕೊಂಡೊಯ್ದಿವೆ. ಸಾರಿಗೆ ಸಮಸ್ಯೆ ದಿನನಿತ್ಯ ಬಿಗಡಾಯಿಸ್ತಾ ಇದೆ. ಯಾವುದೇ ಒಂದು ಸ್ಥಳಕ್ಕೆ ಹೋಗಬೇಕಾದ್ರೆ ಒಂದು ತಾಸಿನಿಂದ ಒಂದೂವರೆ ಎರಡು ತಾಸು ಬೇಕಾಗ್ತಾ ಇದೆ. ಆದರೆ ಈಗ ಅದಕ್ಕಿಂತ ಪ್ರಮುಖವಾಗಿ ಒಂದು ಪ್ರಮುಖ ಸಮಸ್ಯೆ ಬೆಂಗಳೂರನ್ನು ಕಾಡ್ತಾ ಇದೆ. ಅದು ಬೆಂಗಳೂರಿನ ನೀರಿನ ಬರ. ಕೆಲವು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಸಾಕಷ್ಟು ಮಳೆಯಾಗ್ತಿತ್ತು, ನೀರಿನ ಜಲಮೂಲಗಳು ಸಾಕಷ್ಟಿದ್ದವು. ಆದರೆ ಬೆಂಗಳೂರು ಅಭಿವೃದ್ಧಿಯಾದಂಗೆಲ್ಲ, ಬೆಂಗಳೂರು ಬೆಳೆದಂಗೆಲ್ಲ ಆ ನೀರಿನ ಜಲಮೂಲಗಳು ಜಲಮೂಲಗಳು ಬರಿದಾದವು. ಸಾವಿರಾರು ಕೆರೆಗಳನ್ನು ಹೊಂದಿರತಕ್ಕಂಥ ಬೆಂಗಳೂರು ಇವತ್ತಿಗೆ ಕೆರೆಗಳು ಎಲ್ಲಿದ್ದಾವೆ ಅಂತ ಹುಡುಕ್ತಕ್ಕಂಥ ಒಂದು ಸ್ಥಿತಿ ಬಂದಿದೆ. ಆ ಕೆರೆಗಳೆಲ್ಲ ಯಾವುದೋ ಅಪಾರ್ಟ್ಮೆಂಟ್ಗಳಾಗಿ ರಿಯಲ್ ಎಸ್ಟೇಟಿನ ಲಾಭಕ್ಕೆ ಒಣಗೋಗ್ಬಿಟ್ಟಿದ್ದಾವೆ. ಆ ಕೆರೆಗಳ ಮೇಲೆ ಎಷ್ಟೋ ಅಪಾರ್ಟ್ಮೆಂಟ್ಗಳು, ಎಷ್ಟೋ ಕಟ್ಟಡಗಳು ತಲೆ ಎತ್ತಿವೆ. ಅಂದರೆ ಒಂದಾನೊಂದು ಕಾಲಕ್ಕೆ ಭಾಳ ವರ್ಷಗಳ ಹಿಂದೆಲ್ಲ, ಸ್ವಲ್ಪ ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ ತೆಗೆದುಕೊಳ್ಳಿ, ಆವಾಗ ಬೆಂಗಳೂರಿನಲ್ಲಿ ಒಂದು ಸಾವಿರ ಕೆರೆಗಳಿದ್ವು ಅಂತ ಹೇಳ್ತಾಯಿದ್ರು. ಆದರೆ ಈಗ ಬೆಂಗಳೂರಿನಲ್ಲಿ ನೂರ ಅರವತ್ತು ಕೆರೆಗಳು ಕೂಡ ಸಿಗೋದು ಭಾಳ ಕಷ್ಟ ಆಗುತ್ತೆ. ಬೆಂಗಳೂರಿಗೆ ನೀರಿನ ಸಮಸ್ಯೆ ಹಿಂದಿನಿಂದಲೂ ಇತ್ತು. ಆದರೆ ಆಗಿನ ಆಡಳಿತಗಾರರು, ಪಾಳೆಗಾರರು ಅದನ್ನು ಕೆರೆಗಳನ್ನು, ಕಟ್ಟೆಗಳನ್ನು ಕಟ್ಟಿಸುವುದರ ಮೂಲಕ ಆ ಸಮಸ್ಯೆಗೆ, ಆ ಬರಕ್ಕೆ ಪರಿಹಾರವನ್ನು ಕಂಡುಕೊಂಡಿದ್ದರು. ಒಂದು ಕೆರೆ ತುಂಬಿದಾಗ ಇನ್ನೊಂದು ಕೆರೆಗೆ ನೀರನ್ನು ಬಿಡ್ತಾಯಿದ್ರು. ಮಳೆ ಬಂದಾಗ ಆ ಕೆರೆಗಳೆಲ್ಲ ತುಂಬಿ ತುಳುಕ್ತಿದ್ವು. ಒಂದು ಕೆರೆ ಬರಿದಾದರೆ ಇನ್ನೊಂದು ಕೆರೆಗೆ ನೀರನ್ನು ಹರಿಸಿ ಜಲಪೂರಣ ಮಾಡಿ ಅಲ್ಲಿ ಅಂತರ್ಜಲವನ್ನು ಹೆಚ್ಚು ಮಾಡ್ತಕ್ಕಂಥ ಕಾರ್ಯ ನಡೀತಾ ಇತ್ತು. ಆದರೆ ಈಗೇನಾಗಿಬಿಟ್ಟಿದೆ, ಅಂತರ್ಜಲ ಹೆಚ್ಚು ಮಾಡೋದಿರಲಿ, ಇರ್ತಕ್ಕಂಥ ಅಂತರ್ಜಲವನ್ನೇ ನಾವು ನಾಶ ಮಾಡಿಬಿಟ್ಟಿದ್ದೇವೆ. ಯಾಕಂದರೆ ಬೆಂಗಳೂರು ಬೆಳೆದ ಆಗೆಲ್ಲ ಜನಸಂಖ್ಯೆ ಕೂಡ ಜಾಸ್ತಿ ಆಯಿತು, ವೆಹಿಕಲ್ ಕೂಡ ಜಾಸ್ತಿ ಆದವು.
ದಿನಕ್ಕೆ ಸಾವಿರಾರು ಹೊಸ ವಾಹನಗಳು ರಸ್ತೆಗಿಳಿತಾ ಇದ್ದಾವಂತೆ. ಅಂದರೆ ಇವತ್ತೇನಾದರೂ ಬೆಂಗಳೂರಿನವರು ಪ್ಲ್ಯಾನ್ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಒಂದು ಹತ್ತು ಹದಿನೈದು ವರ್ಷ ಇಟ್ಕೊಂಡಾಗ ಅಥವಾ ಇಪ್ಪತ್ತು ವರ್ಷದ ಲೆಕ್ಕ ಹಾಕಿ ಪ್ಲ್ಯಾನ್ ಮಾಡಿದಾಗ ಇವರು ಆ ಪ್ಲ್ಯಾನ್ ಮುಗಿಸುವಷ್ಟೊತ್ತಿಗೆ ಅದಕ್ಕಿಂತ ಡಬಲ್ ಸಂಖ್ಯೆಯಲ್ಲಿ ವಾಹನಗಳು ಹೆಚ್ಚಾಗಿಬಿಟ್ಟಿರ್ತವೆ. ಹೀಗಾಗಿ ಅದೊಂದು ಕಗ್ಗಂಟಾಗಿದೆ. ಬರೀ ವಾಹನಗಳ ಸಂಖ್ಯೆ ಹೆಚ್ಚಷ್ಟೇ ಅಲ್ಲ, ಅವುಗಳು ಉಂಟು ಮಾಡ್ತಕ್ಕಂಥ ಅಡ್ಡ ಪರಿಣಾಮಗಳು ಬಹಳ ಭೀಕರತೆಯನ್ನು ತಂದುಕೊಟ್ಟಿವೆ. ನೀರಿನ ಬರಕ್ಕೆ ಸಂಬಂಧಪಟ್ಟಂತೆ ಈ ಅಂತರ್ಜಲಗಳನ್ನು ಅಂತರ್ಜಲಗಳು ನಾಶ ಆಗಿಬಿಟ್ಟಿದ್ದಾವೆ. ಆ ನಾಶವಾದ ಅಂತರ್ಜಲಗಳನ್ನು ತಿರುಗಿ ಪಡೆಯುವುದು ಬಹಳ ಕಷ್ಟ ಆಗುತ್ತೆ. ಯಾಕಂದರೆ ಬೆಂಗಳೂರಿಗೆ ಒಂದು ದಿನಕ್ಕೆ ಎರಡು ಸಾವಿರದ ಆರುನೂರ ಮಿಲಿಯನ್ ನೀರಿನ ಅವಶ್ಯಕತೆ ಇದೆ. ಈ ಎರಡು ಸಾವಿರದ ಆರುನೂರ ಮಿಲಿಯನ್ ನೀರಿನ ಅವಶ್ಯಕತೆಯಲ್ಲಿ ಒಂದು ಸಾವಿರದ ನಾಲ್ಕುನೂರ ಐವತ್ತು ಮಿಲಿ ಮಿಲಿಯನ್ ಪರ್ ಡೇ ನೀರನ್ನು ಕಾವೇರಿ ಕೊಳ್ಳಗಳಿಂದ ನಾವು ತೆಗೆದುಕೊಳ್ತಾ ಇದ್ದೇವೆ. ಇನ್ನುಳಿದ ಆರುನೂರು ಸುಮಾರಾಗಿ ಆರುನೂರು ಮಿಲಿಯನ್ ಪರ್ ಡೇ ನೀರನ್ನು ನಾವು ಅಂತರ್ಜಲಗಳಿಂದ ಬಳಸ್ಕೊಳ್ತಾ ಇದ್ದೇವೆ. ಅಂದರೆ ಬೆಂಗಳೂರಿನಲ್ಲಿ ಬೋರುಗಳ ಮೂಲಕ ಇನ್ನಿತರ ಪದ್ಧತಿಗಳ ಮೂಲಕ ಆ ನೀರನ್ನು ತೆಗೆದು ಜನರಿಗೆ ಸಪ್ಲೈ ಮಾಡ್ತಕ್ಕಂಥ ಒಂದು ಪದ್ಧತಿ. ಅಂದರೆ ಸಾಮಾನ್ಯವಾಗಿ ಆರುನೂರು ಮಿಲಿಯನ್ ಪರ್ ಡೇ ನೀರನ್ನು ಅಂತರ್ಜಲದಿಂದ ಪಡಿತಾ ಇದ್ದೇವೆ. ಈಗ ಈ ಅಂತರ್ಜಲ ಒಣಗಿ ಹೋಗಿರುವುದರಿಂದ, ಅಂತರ್ಜಲ ಬತ್ತಿರುವುದರಿಂದ ಏನಾಗುತ್ತೆ, ನೀರಿನ ಸಮಸ್ಯೆ ಮತ್ತಷ್ಟು ಹೆಚ್ಚಾಗಿದೆ. ಇನ್ನೊಂದು ಕಡೆ ಕಾವೇರಿ ಕೊಳ್ಳದಲ್ಲಿ ಸರಿಯಾಗಿ ಮಳೆ ಆಗ್ತಾ ಇರೋ ಮಳೆ ಆಗದೇ ಇರುವುದರಿಂದ ಆ ಕಾವೇರಿ ಕೂಡ ಬಂಗಾಳ ಕೊಲ್ಲಿಯನ್ನು ಮುಟ್ಟೋದ್ರೊಳಗಾಗಿ ಒಣಗಿ ಹೋಗಿಬಿಟ್ಟಿರ್ತದೆ. ಅಂದರೆ ಯಾವ ನದಿಯನ್ನು ಜೀವನದಿ ಅಂತೇಳಿ ನಾವು ಕರಿತಾ ಇದ್ದೀವೋ ಆ ಜೀವನದಿಯಲ್ಲಿ ನೀರಿಲ್ಲದೆ ಅದು ಜೀವವನ್ನೇ ಕಳ್ಕೊಳ್ಳೋಕತ್ತಿದೆ. ಆ ಜೀವನದಿ ಅಂತೇಳಿ ಕಳ್ಕೊಳ್ಳೋಕ್ಕೆ ಅನೇಕ ಕಾರಣಗಳಿರ್ಬೋದು. ಆದರೆ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ನೀರಾವರಿಯನ್ನು ಕೊಡ್ತಾ ಇರೋದು ಈ ಕೃಷ್ಣಾ ನದಿ ಕೊಳ್ಳ ಅಂತೇಳಿ. ಕೃಷ್ಣಾ ನದಿ ಮಹಾರಾಷ್ಟ್ರದಲ್ಲಿ ಹುಟ್ಟಿದರೂ ಕೂಡ ಕರ್ನಾಟಕದ ಸರಿಸುಮಾರಾಗಿ ಅರುವತ್ತು ಎಪ್ಪತ್ತು ಪರ್ಸೆಂಟೇಜ್ ನೀರಾವರಿಯನ್ನು ಅದು ಒದಗಿಸ್ತಾ ಇದೆ. ಆದರೆ ಅಷ್ಟು ನೀರಾವರಿಯನ್ನು ಕಾವೇರಿ ಕರ್ನಾಟಕಕ್ಕೆ ಒದಗಿಸ್ತಾ ಇಲ್ಲ. ಕಾವೇರಿ ಕರ್ನಾಟಕದಲ್ಲಿ ಇರುವ ಕೆಲವು ಜಿಲ್ಲೆಗಳನ್ನು ಹೊರತುಪಡಿಸಿದರೆ ಮುಂದೆ ತಮಿಳುನಾಡಿಗೆ ಹೋಗಿ ತಮಿಳುನಾಡಿನಲ್ಲಿ ತಮಿಳುನಾಡಿನ ಮಣ್ಣನ್ನು ತಣಿಸ್ತಾ ಇದೆ.
ಪುರಾಣಗಳ ಪ್ರಕಾರ ನಾವು ಕಾವೇರಿಯನ್ನು ಜೀವನದಿ ಅಂತೇಳಿ ಒಪ್ಪಿಕೊಳ್ಳಬೇಕು. ಯಾಕಂದರೆ ಹಿರಿಯರು ಹೇಳಿದರಿಂದ ಅದಕ್ಕೆ ಏನಾದ್ರು ಒಂದು ಅರ್ಥ ಇದೆ. ಅದನ್ನು ಬೇರೆ ರೀತಿಯಾಗಿ ನಾವು ನೋಡಬೇಕಾಗತ್ತೆ, ಬೇರೆ ರೀತಿಯಾಗಿ ಶೋಧನೆ ಮಾಡಬೇಕಾಗತ್ತೆ. ಅದನ್ನು ಜೀವನದಿ ಅಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಪ್ರೂಫ್ಗಳು ಬೇಕಾಗುತ್ತೆ. ಕರ್ನಾಟಕದ ಮಟ್ಟಿಗೆ ಅದು ಕೃಷ್ಣಾ ನದಿ ಕೊಳ್ಳ ನೂರಕ್ಕೆ ಎಪ್ಪತ್ತು ಎಂಬತ್ತು ಪರ್ಸೆಂಟೇಜ್ ನೀರನ್ನು ಒದಗಿಸಿದರೆ ಕಾವೇರಿ ನದಿ ಅಷ್ಟು ಒದಗಿಸಿ ಒದಗಿಸಲಿಕ್ಕಿಲ್ಲ. ಆದರೆ ಕಾವೇರಿಗೆ ತನ್ನದೇ ಆದ ಪಾತ್ರ ಇದೆ. ಅಂತ ಕಾವೇರಿ ನದಿಯಿಂದ ಬೆಂಗಳೂರಿಗೆ ನಾವು ಬಳಸ್ಕೊಳ್ತಕ್ಕಂಥ ನೀರು ಒಂದು ಸಾವಿರದ ನಾಲ್ಕುನೂರ ಐವತ್ತು ಮಿಲಿಯನ್ ಒಂದು ದಿನಕ್ಕೆ, ಅಂದರೆ ಎರಡು ಸಾವಿರದ ಆರುನೂರು ಮಿಲಿಯನ್ ಒಂದು ದಿನಕ್ಕೆ ಬೆಂಗಳೂರಿಗೆ ನೀರು ಬೇಕಾಗುತ್ತೆ. ನಮಗೆ ಸಿಗ್ತಾ ಇರೋದು ಎರಡು ಸಾವಿರ ಮಿಲಿಯನ್ ಸುಮಾರಾಗಿ. ಇನ್ನು ಆರುನೂರು ಮಿಲಿಯನ್ ಏನಾಗುತ್ತೆ, ಕಡಿಮೆ ಬೀಳುತ್ತೆ. ಇದು ನಿಯಮಿತವಾಗಿ ಮಳೆ ಅಂತರ್ಜಲ ಹೆಚ್ಚಾದಾಗ. ಆದರೆ ಈಗ ಅಂತರ್ಜಲನೂ ಇಲ್ಲ, ಮಳೆನೂ ಇಲ್ಲ. ಹೀಗಾಗಿ ಇಲ್ಲಿ ಕೂಡ ನೀರಿಗೆ ಪೆಟ್ಟು ಬಿದ್ದಿದೆ, ನೀರು ಸಿಗ್ತಾ ಇಲ್ಲ, ನೀರನ್ನು ಎಳೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಎಷ್ಟೋ ಭಾಗಗಳಿಗೆ ನೀರಿಲ್ಲದೆ ಜನ ತತ್ತರಿಸ್ತಾ ಇದ್ದಾರೆ. ಹಿಂದಿನ ದಿನಗಳೇನಾಗ್ತಿತ್ತು, ಬೆಂಗಳೂರಿನಲ್ಲಿ ಟೆಂಪ್ರೇಚರ್ ಮೂವತ್ತೈದರಿಂದ ಮೂವತ್ತೇಳಕ್ಕೆ ಬಂದುಬಿಟ್ರೆ, ಡಿಗ್ರಿ ಸೆಲ್ಸಿಯಸ್ಸಿಗೆ ಬಂದುಬಿಟ್ರೆ ಮಳೆ ಗ್ಯಾರಂಟಿ ಆಗ್ತಿತ್ತು. ಆದರೆ ಈಗ ಬೆಂಗಳೂರಿನಲ್ಲಿ ಟೆಂಪ್ರೇಚರ್ ಮೂವತ್ತೆಂಟು ಪಾಯಿಂಟ್ ಐದು ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ಸನ್ನು ಮುಟ್ಟಿದ್ರು ಕೂಡ ಮಳೆಯ ಗಂಧವೇ ಇಲ್ಲ, ಗಾಳಿಯೇ ಇಲ್ಲ. ಅಂದರೆ ಇಲ್ಲಿ ಕ್ಲೈಮೇಟ್ ಕೂಡ ಚೇಂಜ್ ಆಗ್ತಾ ಇದೆ. ಆ ಚೇಂಜ್ ಆಗಿರ್ತಕ್ಕಂಥ ಬದಲಾದ ಕ್ಲೈಮೇಟಿಗೆ ತಕ್ಕಂತೆ ನಾವು ಬದಲಾವಣೆಗಳನ್ನು ಮಾಡಿಕೊಳ್ತಾ ಇಲ್ಲ. ನಾವು ಪ್ರಕೃತಿಯಿಂದ ದೂರ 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 ಹೋಗಿ ಬೆಂಗಳೂರನ್ನೊಂದು ಕಾಂಕ್ರೀಟ್ ನಾಡಾಗಿ ಮಾಡಿ ಅದನ್ನು ಜೀವಿಸಲಿಕ್ಕೆ ಆಗದೇ ಇರತಕ್ಕಂಥ ಸ್ಥಿತಿಗೆ ತಂದೊಡ್ಡಿದ್ದೇವೆ. ಈ ಬೆಂಗಳೂರಿನ ಪ್ರಮುಖ ಸಮಸ್ಯೆಗಳಾದ ಸಾರಿಗೆ ಮತ್ತು ನೀರಿನ ಬರ ಎರಡು ಮನುಷ್ಯಕೃತ, ಅವು ಮಾನವ ನಿರ್ಮಿತ. ಅಂದರೆ ಮನುಷ್ಯ ತಾನು ಮಾಡಿಕೊಂಡಿರ್ತಕ್ಕಂಥ ಒಂದು ಎಡವಟ್ಟೇನಿದೆಯಲ್ಲ, ಆ ಎಡವಟ್ಟಿನಿಂದ ಈಗ ಸಫರ್ ಆಗ್ತಾ ಇದ್ದಾನೆ. ಅದು ವಿಶೇಷವಾಗಿ ಡಿಜಿಟಲ್ ಯುಗ ಪ್ರಾರಂಭ ಆದಮೇಲೆ, ಬೆಂಗಳೂರು ಸಿಲಿಕಾನ್ ವ್ಯಾಲಿ ಆದಮೇಲೆ, ಭಾರತದ ಸಿಲಿಕಾನ್ ವ್ಯಾಲಿ ಆದಮೇಲೆ ಸಾಕಷ್ಟು ಜನ, ಅಂದರೆ ಭಾರತದ ಬೇರೆ ಬೇರೆ ಭಾಗದಿಂದ, ಜಗತ್ತಿನ ಬೇರೆ ಬೇರೆ ಭಾಗದಿಂದ ಜನರು ಬಂದು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದಾರೆ. ಎಷ್ಟೋ ಮಂದಿ ಜೀವನವನ್ನು ಕಟ್ಟಿಕೊಂಡಿದ್ದಾರೆ, ಬದುಕನ್ನು ರೂಪಿಸಿಕೊಂಡಿದ್ದಾರೆ. ಆದರೆ ಈಗ ಸ್ಥಿತಿ ಬದಲಾಗಲಿಕ್ಕೆ ಶುರುವಾಗಿದೆ. ಏಕೆಂದರೆ ಬೆಂಗಳೂರಿಗೆ ಯಾವುದೇ ಸಮುದ್ರಗಳಿಲ್ಲ, ಇರ್ತಕ್ಕಂಥ ನದಿಗಳು ಚರಂಡಿಗಳಾಗಿ ಪರಿವರ್ತನೆ ಆಗಿಬಿಟ್ಟಿದ್ದಾವೆ. ಯಾಕಂದರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಡ್ರೈನೇಜನ್ನು ನಾವು ವೃಷಭಾವತಿ ನದಿಗೆ ಹರಿಸಿ ಅದನ್ನು ಡ್ರೈನೇಜಾಗಿ ಮಾಡಿಬಿಟ್ಟಿದ್ದೇವೆ.
ಬೆಳ್ಳಂದೂರು ಕೆರೆ ದೊಡ್ಡ ಕೆರೆ, ಬೆಂಗಳೂರಿನ ದೊಡ್ಡ ಕೆರೆ ಆದರೂ ಕೂಡ ಅದು ಉಪಯೋಗಿಸಲು ಅಯೋಗ್ಯವಾಗಿ ಯೋಗ್ಯವಲ್ಲದ ಒಂದು ಕೆರೆ ಆಗಿಬಿಟ್ಟಿದೆ. ಅದರಲ್ಲಿ ಸಾಕಷ್ಟು ಕೆಮಿಕಲ್ಸ್ ಇನ್ನೂ ಏನೇನೋ ಇದ್ದಾವೆ. ಕೆಲವು ಸಲ ನೀರಿಗೆ ಬೆಂಕಿ ಹತ್ತಿ ಬಿಡುತ್ತೆ. ಇಂಥ ಒಂದು ಸ್ಥಿತಿಗೆ ಬೆಂಗಳೂರು ಬಂದುಬಿಟ್ಟಿದೆ. ಇಂಥ ಸ್ಥಿತಿಯಲ್ಲಿರ್ತಕ್ಕಂಥ ಜನರು ಬದುಕನ್ನು ರೂಪಿಸಿಕೊಳ್ಳೋದು ಭಾಳ ಕಷ್ಟ ಆಗ್ತಾ ಇದೆ, ಹೆಣಗಾಡ್ತಾ ಇದ್ದಾರೆ. ಎಷ್ಟೋ ಜನ ಬೆಂಗಳೂರನ್ನು ಬಿಟ್ಟು ಹೋಗಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಇದು ಸದ್ಯದ ಪರಿಸ್ಥಿತಿ. ಈ ಪರಿಸ್ಥಿತಿ ಇನ್ನೂ ತೀವ್ರತರವನ್ನು ಮುಟ್ತಾ ಇದೆ ಅಂತೇಳಿ ಕೆಲವರು ಹೇಳ್ತಾ ಇದ್ದಾರೆ. ಅಂದರೆ ಎರಡು ಸಾವಿರ ಮೂವತ್ತು ಅಥವಾ ನಲವತ್ತು ಐವತ್ತರ ಸುಮಾರಕ್ಕೆ ಬೆಂಗಳೂರಿಗೆ ನೀರೇ ಇರೋದಿಲ್ಲ ಅಂತಕ್ಕಂಥ ಮಾತನ್ನು ಕೆಲವು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಕೆಲಸ ಮಾಡ್ತಕ್ಕಂಥ ಪರಿಸರ ವಿಜ್ಞಾನಿ ಟಿ ವಿ ರಾಮಚಂದ್ರ ಅವರು ಹೇಳ್ತಾ ಇದ್ದಾರೆ, ಬೆಂಗಳೂರು ಇನ್ನು ಮುಂದೆ ತೀವ್ರತರವಾದ ನೀರಿನ ಬರವನ್ನು ಎದುರಿಸಬೇಕಾಗಿದೆ. ಈ ನೀರಿನ ಬರ ನಾವು ವಿರೋಧ ಮಾಡಬೇಕು ಅಥವಾ ನೀರಿನ ಬರವನ್ನು ಒಂದು ಮಟ್ಟಕ್ಕೆ ಹಂತದಲ್ಲಿಡಬೇಕಾದ್ರೆ, ನಿಯಂತ್ರಣದಲ್ಲಿಡಬೇಕಾದ್ರೆ ಕೆಲವಾರು ಕ್ರಮಗಳನ್ನು ನಾವು ಈಗಲೇ ತೆಗೆದುಕೊಂಡ್ರೆ ಒಂದು ಮಟ್ಟಕ್ಕೆ ನಾವು ನಿಯಂತ್ರಣಗೊಳಿಸ್ಬೋದು. ಆದರೆ ಇದು ಯಾವುದೂ ಆಗ್ತಾ ಇಲ್ಲ. ಹಿಂದೆ ಕೆಲವು ವರ್ಷಗಳ ಹಿಂದೆ ಎಷ್ಟೋ ವ್ಯಕ್ತಿಗಳಿಗೆ, ಅಂದರೆ ಒಬ್ಬ ವ್ಯಕ್ತಿಗೆ ಮೂರು ಅಥವಾ ಐದು ಮರಗಳಿದ್ದರೆ ಈಗ ಏನಾಗಿದೆ, ಹತ್ತು ಮರಗಳು ಒಬ್ಬ ವ್ಯಕ್ತಿಗಿದ್ದಾವಂತೆ. ಅಲ್ಲ, ಅಲ್ಲಿ ಈ ಪ್ರಕೃತಿಗೆ ಪೆಟ್ಟು ಕೊಟ್ಟು ಸಾಕಷ್ಟು ಅನಾಹುತವನ್ನು ಮಾಡಿದ್ದೇವೆ. ಎಷ್ಟೋ ಮರಗಳನ್ನು ಕಟ್ಟಡಕ್ಕಾಗಿ ಕತ್ತರಿಸಿ ಹಾಕಿ ಇಂಡೈರೆಕ್ಟ್ ಆಗಿ ನಮ್ಮನ್ನೇ ನಾವೇ ಕತ್ತರಿಸಿಕೊಂಡಿದ್ದೇವೆ. ಆ ಸ್ಥಿತಿಯಲ್ಲಿ ನೋಡಿದರೆ, ಅಂದರೆ ಬರಲಿರುವ ದಿನಮಾನಗಳನ್ನು ಊಹಿಸಿಕೊಂಡ್ಬಿಟ್ರೆ ಬೆಂಗಳೂರಲ್ಲಿರೋದು ನರಕ ಅನ್ಸಕತ್ತೈತಿ. ಈಗಾಗಲೇ ಬೆಂಗಳೂರಿನ ಕೆಲವು ಇದಕ್ಕೆ ನೀರೇ ಸಪ್ಲೈ ಇಲ್ಲ, ಅಂತರ್ಜಲನೂ ಇಲ್ಲ, ಕಾವೇರಿ ನೀರೂ ಇಲ್ಲ. ಅವರು ಹೀಗೆ ವಾರಕ್ಕೆ ಒಂದು ಸಲ ಏನು ಬಿ ಬಿ ಎಂ ಪಿಯವರು ಬಿ ಬಿ ಎಂ ಪಿಯವರು ನೀರನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ಅದು ಎಷ್ಟು ಜನಕ್ಕೆ ಸಿಗುತ್ತೋ ಎಷ್ಟು ಜನಕ್ಕೆ ಸಿಗುತ್ತೋ ಗೊತ್ತಿಲ್ಲ. ಅವರು ಸಿಕ್ಕಿರ್ತಕ್ಕಂಥ ಒಂದು ಬಕೆಟ್ ಅಥವಾ ಎರಡು ಬಕೆಟ್ ನೀರಿನಲ್ಲಿ ವಾರಾನುಗಟ್ಟಲೆ ನಡೆಸಬೇಕಾಗತ್ತೆ. ಅಂದರೆ ಅಲ್ಲಿ ಹುಡುಗರು, ಮುದುಕರು, ಅಡಿಗೆ, ಬಟ್ಟೆ, ಬರೆ, ಬಾತ್ರೂಮು ಇವುಗಳನ್ನು ಹೇಗೆ ನಿಭಾಯಿಸ್ತಾರೋ ಆ ಜನರಿಗೆ ಗೊತ್ತು. ಯಾಕಂದರೆ ನೀರು ಅವಶ್ಯ. ಎಲ್ಲ ನಾಗರಿಕತೆಗಳು ಎಲ್ಲ ನಾಗರಿಕತೆಗಳು ಬೆಳವಣಿಗೆ ಆದದ್ದು ನೀರಿನ ಮೂಲದಲ್ಲಿ. ಅಂಥ ಒಂದು ಸ್ಥಿತಿಯಲ್ಲಿ ಆ ನೀರಿನ ಮೂಲ ಬಸಿ ಬರಿದಾಗಿಬಿಟ್ರೆ ಮನುಷ್ಯ ಬಾಳಕ್ಕೆ ಹೇಗೆ ಸಾಧ್ಯತೆ ಇದೆ? ಬಾಳಿದನ್ನು ಯಾವ ರೀತಿ ಬಾಳ್ಬೋದು? ಇದು ನಮ್ಮ ಎದುರಿಗಿರ್ತಕ್ಕಂಥ ದೊಡ್ಡ ಸಮಸ್ಯೆ. ಇನ್ನೂ ಕೆಲವರು ಅತಿ ಭೀಕರವಾದ ಚಿತ್ರವನ್ನು ಕೊಡ್ತಾರೆ. ಎರಡು ಸಾವಿರ ಐವತ್ತರ ಸುಮಾರಕ್ಕೆ ಬೆಂಗಳೂರು ನೀರಿಲ್ಲದೆ ಹೋಗ್ತಾ ಇದೆ, ಆದ ಕಾರಣ ನಾವು ಬೆಂಗಳೂರಿಗೆ ಈಗಲೇ ಅಲ್ಟರ್ನೇಟಿವ್ ಕಂಡುಕೊಳ್ಬೇಕು. ಅಲ್ಟರ್ನೇಟಿವ್ ಅಂದರೆ ಬದಲಾದ ಒಂದು ಸ್ಥಳವನ್ನು ಕಂಡುಕೊಳ್ಬೇಕು, ಇಲ್ಲದೆ ಇಲ್ಲಿ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇದನ್ನು ಎಷ್ಟೋ ಯುವವಿಜ್ಞಾನಿಗಳು ಹೇಳ್ತಾ ಇದ್ದಾರೆ.
ಟಿ ವಿ ರಾಮಚಂದ್ರ ಅಂತಕ್ಕಂಥ ನುರಿತ ವಿಜ್ಞಾನಿಗಳೂ ಹೇಳ್ತಾ ಇದ್ದಾರೆ. ಅದೇ ಕ್ಲೈಮೇಟ್ ಚೇಂಜಲ್ಲಿ ಕೆಲಸ ಮಾಡ್ತಕ್ಕಂಥ ಯುವ ವಿಜ್ಞಾನಿಗಳು ಕೂಡ ಹೇಳ್ತಾರೆ, ಎರಡು ಸಾವಿರ ಐವತ್ತರಲ್ಲಿ ಇನ್ನೂ ಇದು ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಯಾಕಂದರೆ ನಾವು ಈ ಜನಸಂಖ್ಯೆಗೆ ತಕ್ಕಂತೆ, ಜನಸಂದಣಿಗೆ ತಕ್ಕಂತೆ ನೀರನ್ನು ಒದಗಿಸಲಿಕ್ಕೆ ಸಾಧ್ಯತೆ ಇಲ್ಲ. ಬೆಂಗಳೂರಿನ ಜನಸಂಖ್ಯೆ ಸುಮಾರು ಒಂದು ಒಂದೂವರೆ ಕೋಟಿ ಮತ್ತು ಬಂದು ಇಳಿದು ಹೋಗುವವರು ಲಕ್ಷಾನು ಲಕ್ಷ. ಅವರಿಗೆಲ್ಲ ನೀರನ್ನು ಸಪ್ಲೈ ಮಾಡಬೇಕಂತಂದರೆ ಅಷ್ಟು ಸುಲಭದ ಮಾತಲ್ಲ. ಅದು ನೀರಿಲ್ದಾಗ ನೀವು ಬೇರೆ ಕಡೆಯಿಂದ ನೀರನ್ನು ತರಲಿಕ್ಕೆ ಸಾಧ್ಯತೆ ಇಲ್ಲ. ಎಲ್ಲ ನೋಡ್ತಾ ಇದ್ದೇವೆ, ಯಾವ ಯಾವ ಟ್ಯಾಂಕರ್ನಲ್ಲಿ ನೀರು, ಕಂಟೈನರ್ಗಳಲ್ಲಿ ನೀರು ತಂದು ಉಪಯೋಗ ಮಾಡ್ತಾ ಇದ್ದಾರೆ. ಆ ನೀರು ಕುಡಿಯಲು ಎಷ್ಟು ಯೋಗ್ಯವಾಗಿದ್ದವು ಅನ್ನೋದು ಭಾಳ ಹೇಳುವುದು ಭಾಳ ಕಷ್ಟ. ಟ್ಯಾಂಕರ್ಗಳ ಬೆಲೆ ಕೂಡ ಗಗನಕ್ಕೇರಿಬಿಟ್ಟಿದೆ. ಆ ಟ್ಯಾಂಕರ್ಗಳ ಬೆಲೆ, ನೀರಿನ ಟ್ಯಾಂಕರ್ಗಳ ಬೆಲೆ ಒಂದೂವರೆ ಸಾವಿರ, ಎರಡು ಸಾವಿರದಿಂದ ಹಿಡ್ಕೊಂಡು ಕೆಲವು ಭಾಗದಲ್ಲಿ ನಾಲ್ಕು ಐದು ಸಾವಿರ ರೂಪಾಯಿಗಳವರೆಗೆ ಚಾರ್ಜ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದು ಇವತ್ತು ಆರ್ಡರ್ ಮಾಡಿದ್ರೆ ಇನ್ನೂ ಎರಡು ದಿನ ಬೇಕಂತೆ. ಅಂದರೆ ಈ ರೀತಿಯಾದ ಒಂದು ನೀರಿನ ಬರ ಬೆಂಗಳೂರಿಗೆ ಬಡ್ಕೊಂಡ್ಬಿಟ್ಟಿದೆ. ಹಿಂದೆ ಹತ್ತು ವರ್ಷಗಳಿಂದ ಯಾರಾದರೂ ನೀ ಬೆಂಗಳೂರಿಗೆ ನೀರಿನ ಬರ್ತಾ ಬರ ಬರ್ತಾ ಇದೆ ಅಂತಂದ್ರೆ ನಕ್ಬಿಡ್ತಿದ್ರು. ಆದರೆ ಈಗ ನಗುವುದಲ್ಲ, ಈಗ ಅದು ಸತ್ಯವಾಗಿದೆ, ನಿಜವಾಗಿದೆ. ಈಗ ಅದನ್ನು ಅನುಭವಿಸಲಿಕ್ಕೆ ಮೊದಲೇ ಒಂದು ಸೂಕ್ತವಾದ ಪ್ಲ್ಯಾನನ್ನು ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಿದರೆ, ಅದನ್ನು ಎಕ್ಸಿಕ್ಯೂಟ್ ಮಾಡಿದರೆ ಒಂದು ಮಟ್ಟಕ್ಕಾದರೂ ಕೂಡ ನಾವು ನೀರಿನ ಬರವನ್ನು ಕಡಿಮೆ ಮಾಡಿಕೊಳ್ಬೋದಾಗಿತ್ತು. ಹಿಂದೆ ಮೋಡವಾದಾಗ ಮೋಡ ಬಿತ್ತನೆ ಅಂತ ಮಾಡ್ತಾಯಿದ್ರು, ಮಳೆ ಕೊಯ್ಲು ಅಂತ ಮಾಡ್ತಾಯಿದ್ರು. ಮಳೆ ಕೊಯ್ಲು ಮಳೆ ಬಂದರೆ ಮಾಡಲಿಕ್ಕೆ ಸಾಧ್ಯತೆ ಇದೆ, ಮಳೆನೇ ಇಲ್ಲಂದಾಗ ಈಗಾಗಲೇ ಮೇ ಇಷ್ಟೊತ್ತಿಗೆ ಸಾಕಷ್ಟು ಮಳೆ ಆಗಬೇಕಾಗಿತ್ತು. ಇಷ್ಟೊತ್ತಿಗೆ ಒಂದು ನೂರ ಐವತ್ತಾರು ಮಿಲಿಯನ್ ಮಳೆ ಆಗಬೇಕಾಗಿತ್ತು. ಆದರೆ ಇನ್ನೂ ಕೂಡ ಮಳೆ, ಒಂದು ಹನಿ ಮಳೆ ಕೂಡ ಬೀಳ್ತಾ ಇಲ್ಲ, ಒಂದು ಹನಿ ಕೂಡ ಬೀಳ್ತಾ ಇಲ್ಲ. ಯಾವುದೋ ಒಂದು ಭಾಗದಲ್ಲಿ ತೂಪರಿ ಮಳೆ ಆಗಿರ್ಬೋದು, ಇಪ್ಪತ್ತು ಮಿಲಿಯನ್ ಮಳೆ ಕೂಡ ಆಗ್ತಾ ಇಲ್ಲ. ಅಂದರೆ ಒಂದು ನೂರ ಐವತ್ತಾರು ಮಿಲಿಯನ್ ಮಳೆಯಾಗಬೇಕಾದ ಜಾಗದಲ್ಲಿ ಇಪ್ಪತ್ತು ಮಿಲಿಯನ್ ಕೂಡ ಮಳೆ ಆಗೋದಲ್ಲ ಅಂತಂದರೆ ಅದರ ಪರಿಸ್ಥಿತಿಯ ಬಿಗಡಾಯಿಸಿಕೆಯನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ನೀರಿನ ಬರ ಇದೆ ಅನ್ನುವ ಒಂದು ತೀವ್ರತೆಯನ್ನು ಇದು ಎತ್ತಿ ತೋರಿಸ್ತಾ ಇದೆ. ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಮಳೆ ಆಗ್ತಾ ಇರೋದು ಮುಂಗಾರು ಮಳೆ. ಆದರೆ ಮುಂಗಾರು ಈಗ ಮುಗಿಲಿಕ್ಕೆ ಬಂತು, ಇನ್ನೊಂದು ಇಪ್ಪತ್ತು ದಿನನೋ ತಿಂಗಳು ಆಗಿಬಿಟ್ರೆ ಅಂತ ಮುಂಗಾರು ಸೀಸನ್ ಮುಗಿದು ಹೋಗುತ್ತೆ. ಈ ಮುಂಗಾರಿನಲ್ಲಿ ಮಳೆ ಆಗಲಿಕ್ಕಂದರೆ ಹಿಂಗಾರಿನಲ್ಲಿ ಮಳೆ ಆಗಬೇಕಾಗತ್ತೆ. ಆದರೆ ಬೆಂಗಳೂರಿನಲ್ಲಿ ಹಿಂಗಾರಿನಲ್ಲಿ ಮಳೆ ಆದದ್ದು ಅಂತ ಹೇಳ್ಕೊಳ್ಳೋಂಥ ಸ್ಥಿತಿಯಲ್ಲಿಲ್ಲ. ಎಷ್ಟೋ ಜಲಾಶಯಗಳು, ಟ್ಯಾಂಕ್ಗಳು ಬತ್ತಿ ಹೋಗಿಬಿಟ್ಟಿದ್ದಾವೆ. ನೀವು ಟ್ಯಾಂಕರ್ಗಳಿಂದ ಎಲ್ಲರಿಗೆ ನೀರನ್ನು ಸಪ್ಲೈ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಅಷ್ಟೇ ಅಲ್ಲ, ಈಗ ಕೆಲವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಒಂದು ಸಾವಿರ ಬಾವಿಗಳನ್ನು ಕೊರೆಸಬೇಕು ಅಂತೇಳಿ. ಅಂದರೆ ಜಲಪೂರಣ ಮಾಡಲಿಕ್ಕೆ ಆ ಬಾವಿಯನ್ನು ಕೊರೆಸಬೇಕು, ಕೆರೆಯ ಕೆರೆಯ ಒಂದು ಸ್ಥಳದಲ್ಲಿ ಅಥವಾ ಕೆರೆ ಏನಿದ್ವಲ್ಲ ಹಿಂದೆ ಒಂದು ಸಾವಿರ ಕೆರೆಗಳು, ಆ ಕೆರೆಗಳೆಲ್ಲ ಇವತ್ತು ಕಟ್ಟಡಗಳಾಗಿಬಿಟ್ಟಿದ್ದಾವೆ. ಎಲ್ಲಿ ಸಾಧ್ಯತೆ ಇದೆ, ಎಲ್ಲಿ ಜಾಗ ಇದೆ ಅಲ್ಲಿ ಸಾವಿರ ಬಾವಿಗಳನ್ನು ಕೊರೆಸಿದರೆ ಅದರ ಮೂಲಕ ಜಲಪೂರ್ಣವನ್ನು ಮಾಡಿಕೊಂಡು ನಾವು ಅಂತರ್ಜಲವನ್ನು ಹೆಚ್ಚಿಸಿಕೊಳ್ಬೋದು ಅಂತಕ್ಕಂಥ ಮಾತನ್ನು ಕೆಲವರು ಹೇಳ್ತಾ ಇದ್ದಾರೆ. ಅದರ ಪ್ಲ್ಯಾನು ಕೂಡ ನಡೆದಿದೆ, ಅದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಇವರು ಪ್ಲ್ಯಾನ್ ಮಾಡಿ ಅದಕ್ಕೆ ಅಪ್ರೂವಲ್ ತಗೊಂಡು ಅದನ್ನ ಎಕ್ಸಿಕ್ಯೂಟ್ ಮಾಡೋ ಹೊತ್ತಿಗೆ ಇನ್ನೂ ಎಷ್ಟು ವರ್ಷ ಬೇಕಾಗುತ್ತೆ ಹೇಳೋಕ್ಕಾಗಲ್ಲ. ಆ ವರ್ಷ ಬರೋದೊಳಗೆ ಮತ್ತೆಷ್ಟು ಡಬಲ್ ಆಗಿಬಿಟ್ಟಿರ್ತದೆ. ಇದು ಸಾಮಾನ್ಯವಾಗಿ ಭಾರತದಲ್ಲಿ ನಾವು ಕಂಡುಕೊಂಡಿರ್ತಕ್ಕಂಥ ಸ್ಥಿತಿ. ಬೆಂಗಳೂರು ಕೂಡ ಅದಕ್ಕೆ ಹೊರತಾಗೇನಿಲ್ಲ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಏನಾಗುತ್ತೆ, ಬೆಂಗಳೂರಿನ ನೀರಿನ ಬರ ಬರಲಿರುವ ದಿನಗಳಲ್ಲಿ ಮತ್ತಿಷ್ಟು ಹದಗೆಡ್ತಾ ಇದೆ. ಎಷ್ಟೋ ಮಂದಿ ಜಾಗವನ್ನು ತೆಗೆದುಕೊಂಡು ಮನೆ ಕಟ್ಟಿಸ್ಬೇಕಂತಂದವರು ಈಗ ಎರಡು ಮೂರು ಸಲ ವಿಚಾರ ಮಾಡ್ತಕ್ಕಂಥ ಸ್ಥಿತಿಗೆ ಒಳಪಟ್ಟಿದ್ದಾರೆ. ಯಾಕಂದರೆ ಎರಡು ಸಾವಿರ ನಲವತ್ತರಿಂದ ಎರಡು ಸಾವಿರ ಐವತ್ತರಲ್ಲಿ ಸಾಮಾನ್ಯವಾಗಿ ನೀರಿನ ಬರ ಇನ್ನೂ ಹೆಚ್ಚಾಗ್ತಾ ಇದ್ದಂತ ಹೆಚ್ಚಾಗ್ತಾ ಇದೆ ಅಂತ ಇದ್ದಾಗ, ಲೆಕ್ಕ ಇದ್ದಾಗ ಅದನ್ನು ಹೇಗೆ ನೀವು ಮನೆ ಕಟ್ಟಿಸಲು ಇಡಲಿಕ್ಕೆ ಸಾಧ್ಯತೆ ಇದೆ? ಇನ್ನೊಂದು ಕಡೆ ಸಾಕಷ್ಟು ವಿದ್ಯಾಸಂಸ್ಥೆಗಳೇನಿದ್ದಾವಲ್ಲ, ಆ ವಿದ್ಯಾಸಂಸ್ಥೆಗಳು ಚಾರ್ಜ್ ಮಾಡೋದು ಭಾಳ ವಿಚಿತ್ರವಾದ ರೀತಿಯಲ್ಲಿ. ಆದರೂ ಕೂಡ ಜನರು ಆ ವಿದ್ಯಾಸಂಸ್ಥೆಗಳಿಗೆ ಆ ಚಾರ್ಜನ್ನು ವಿಧಿಸಿ ಆ ಫೀಸನ್ನು ಕೊಟ್ಟು ತಮ್ಮ ಮಕ್ಕಳನ್ನು ಓದಿಸಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ಯಾಕಂದರೆ ನಾವು ಈಗಾಗಲೇ ಒಂದು ಹಂತ ಮುಟ್ಟಿಬಿಟ್ಟಿದ್ದೇವೆ, ಒಂದು ಸಾಕು ಎರಡು ಬೇಕು ಅಂತೇಳಿ, ಆ ಒಂದು ಬೇಕು ಎರಡು ಸಾಕು ಅಂತೇಳಿ, ಆರ್ತಿಗೊಂದು ಮಗಳು ಕೀರ್ತಿಗೊಂದು ಮಗ ಅಂತೇಳಿ. ಇದು ಬೇರೆ ಬೇರೆ ಸಾಮಾಜಿಕ ಸಮಸ್ಯೆಗಳನ್ನು ತಂದೊಡ್ಡಿದರೂ ಕೂಡ ಏನಾಗುತ್ತೆ, ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಈ ಒಂದು ಪರಿಸ್ಥಿತಿಗೆ ಹೊಂದಿಕೊಂಡು ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಒಂದು ಪದ್ಧತಿ ಮನುಷ್ಯನಲ್ಲಿರುವುದರಿಂದ ಅದಕ್ಕೆ ಹೊಂದಿಕೊಂಡು ಹೋಗ್ತಾ ಇದ್ದಾನೆ, ಬದುಕನ್ನು ರೂಪಿಸ್ಕೊಳ್ತಾ ಇದ್ದಾನೆ. ಹಳ್ಳಿಗಳು ಬರಿದಾಗಿ ಬೆಂಗಳೂರು ಬೆಳೀತಾ ಇದೆ, ಆದರೆ ಬೆಂಗಳೂರಿನ ಸಮಸ್ಯೆಗಳು ಉಲ್ಬಣಗೊಳ್ತಾ ಇದೆ. ನಮಗೆ ಮುನ್ನೋಟವನ್ನು ಕೊಡ್ತಕ್ಕಂಥ ಮುಖಂಡರು ಬೇಕು, ವಿಜ್ಞಾನಿಗಳು ಹೇಳಿರ್ತಕ್ಕಂಥ ಮಾತನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ಆಡಳಿತಗಾರರು, ಆಳ್ವಿಕೆಗಾರರು ಬೇಕು, ಆಮೇಲೆ ಬುದ್ಧಿವಂತ ರಾಜಕಾರಣಿಗಳು ಬೇಕು. ಇವುಗಳನ್ನೆಲ್ಲ ಕಾರ್ಯನಿರ್ವಹಿಸಲಿಕ್ಕೆ ತಮ್ಮದೇ ಅಂತ ತಿಳಿದುಕೊಂಡು ಕೆಲಸ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯಾವಂತರು ಬೇಕು. ಆದರೆ ಇವೆಲ್ಲ ಕೊರತೆಗಳು ನಮ್ಮಲ್ಲಿದ್ದಾವೆ. ಈಗ ವಿದ್ಯಾವಂತರಾದವರೇ ಆಲಸ್ಯವನ್ನು ಎತ್ತಿ ತೋರಿಸಿ ಏನು ಮಾಡ್ತಾರೆ, ಯಾವುದೋ ರೀತಿಯಲ್ಲಿ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಇಲ್ಲಿರುವ ಕೂಲಿಕಾರರು ಏನು ಮಾಡ್ತಾರೆ, ತಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸ್ತಾರೆ. ಆದರೆ ಅಪ್ರಾಮಾಣಿಕವಾಗಿ ನಿರ್ವಹಿಸುವಲ್ಲಿ ಏನಾಗುತ್ತೆ ಈ ವಿದ್ಯಾವಂತರು. ಅದಕ್ಕೆ ಆಗಾಗ ಶಿವರಾಮ್ ಕಾರಂತರು ಒಂದು ಮಾತು ಹೇಳ್ತಾ ಇದ್ರು, ಈ ದೇಶ ಕೆಟ್ಟೋಗಿದ್ದು ವಿದ್ಯಾವಂತರಿಂದಲೇ ಅಂತೇಳಿ. ಅಂದರೆ ಒಂದಾನೊಂದು ಕಾಲಕ್ಕೆ ನಮ್ಮ ಪರಿಕಲ್ಪನೆ ಏನಿತ್ತು, ಭಾರತ ವಿದ್ಯಾವಂತ ದೇಶವಾಗಿಬಿಟ್ರೆ ನಾವು ಬೆಳವಣಿಗೆಯನ್ನು ಮಾಡ್ಬೋದು ಅಂತೇಳಿ. ಹೌದು, ಬೆಳವಣಿಗೆಯನ್ನು ಮಾಡ್ಬೋದು. ಆದರೆ ಅಲ್ಲಿ ಸ್ವಾರ್ಥ ತುಂಬಿಕೊಂಡಾಗ, ಸರಿಯಾದ ರೀತಿಯಲ್ಲಿ ಆಧುನಿಕ ಶಿಕ್ಷಣವನ್ನು ಪಡೆದೇ ಇರುವಾಗ, ಪಡೆದಿರ್ತಕ್ಕಂಥ ಶಿಕ್ಷಣವನ್ನು ಸರಿಯಾಗಿ ಅರ್ಥೈಸದೇ ಇರುವಾಗ ನಾವು ಯಾವ ರೀತಿಯ ಬದಲಾವಣೆಯನ್ನು, ಯಾವ ರೀತಿಯ ದೇಶವನ್ನು, ಯಾವ ರೀತಿಯ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಇದೆ? ಹೆಚ್ಚಾಗಿ ಕುಟುಂಬಗಳಲ್ಲಿ ಡೈವರ್ಸ್ ಆಗೋದು ಈ ವಿದ್ಯಾವಂತ ಮೂರ್ಖರಲ್ಲೇ. ಅವಕ್ಕೆ ಅಡುಗೆ ಮಾಡೋದು ಗೊತ್ತಿಲ್ಲ, ಅಡುಗೆ ಮಾಡ್ಕೊಂಡು ತಿನ್ನೋದು ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ ಅನ್ನೋ ಒಂದು ಸ್ಥಿತಿ ಮುಟ್ಟಿಬಿಟ್ಟಿದ್ದಾರೆ. ಅಂದರೆ ಇಲ್ಲಿರ್ತಕ್ಕಂಥ ಹೆಣ್ಣೇನಾಗಿದೆ, ಗಂಡು ಬೀರಿಯಾಗಿ ಪರಿವರ್ತನೆ ಆದರೆ ಗಂಡು ಹೆಣ್ಣು ಬೀರಿಯಾಗಿ ಪರಿವರ್ತನೆ ಆಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಒಂದಾನೊಂದು ಕಾಲಕ್ಕೆ ಹೆಂಡಂದಿರಿಂದ ಗಾಯಗೊಂಡ ಗಂಡಂದಿರ ಸಂಘ ಅಂತೇಳಿ ನೀವು ಕಲ್ಪನೆಯಲ್ಲಿ, ಕನಸಲ್ಲಿ ಕೂಡ ಕಲ್ಪನೆ ಮಾಡಲಿಕ್ಕೆ ಆಗಲ್ಲ. ಆದರೆ ಈಗ ಬೆಂಗಳೂರಿನಲ್ಲಿ ಅವೆಲ್ಲ ರಿಯಲ್ ಆಗಿಬಿಟ್ಟಿದ್ದಾವೆ. ಹೆಂಡಂದಿರ ಶೋಷಣೆಗೆ ಒಳಪಟ್ಟು ಒಳಪಟ್ಟ ಗಂಡಂದಿರ ಸಂಘ ಅಂತೇಳಿ. ಅಂದರೆ ಯಾವ ರೀತಿಯಲ್ಲಿ ಈ ವಿದ್ಯಾವಂತರು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಇದನ್ನು ಕೊಂಡೊಯ್ತಿದ್ದಾರೆ ಅನ್ನೋಕ್ಕೆ ಇವೆಲ್ಲ ಜೀವಂತ ಉದಾಹರಣೆಗಳು. ಅದರಲ್ಲಿ ಡಿಜಿಟಲ್ ಯುಗ ಶುರುವಾದ ಮೇಲೆ ಆ ಟಿ ವಿಯಲ್ಲಿ ಅಥವಾ ಫೋನ್ನಲ್ಲಿ ಬಂದಿದ್ದೇ ನಿಜವಂತ ತಿಳ್ಕೊಂಡೇನು ಕೂಡ ಅದರ ಪ್ರಕಾರ ನಡೀತವಲ್ಲ ಕೆಲವು ಮೂರ್ಖರು, ವಿಕೃತ ಕಾಮಿಗಳು ಅವರ ಸಮಾಜವನ್ನು ಮತ್ತಿಷ್ಟು ಅಧೋಗತಿಗೆ ತಂದಿರ್ತಾ ಇದ್ದಾರೆ. ನೋಡಿ, ಈ ತಿಂಗಳುಗಳಲ್ಲಿ ಪ್ರತಿಯೊಂದು ತಿಂಗಳಲ್ಲಿ ಯಾವುದೋ ಒಂದು ಸೆಕ್ಸ್ ಸ್ಕ್ಯಾಮ್ ಆಗ್ತಾ ಇದೆ. ಅಂದರೆ ಇಂಥದನ್ನು ನಾವು ಭಾರತದಲ್ಲಿ ಕನಸಲ್ಲಿ ಕೂಡ ಕಾಣಲಿಕ್ಕೆ ಸಾಧ್ಯತೆ ಇದ್ದಿಲ್ಲ ಐವತ್ತು ಅರವತ್ತು ವರ್ಷಗಳ ಹಿಂದೆ. ಆದರೆ ಯಾವುದನ್ನು ಕನಸಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇಲ್ಲವೋ ಅಂಥದನ್ನು ನಾವು ಇವತ್ತು ನಿಜ ಜೀವನದಲ್ಲಿ ನೋಡ್ತಾ ಇದ್ದೇವೆ. ಅಂದರೆ ಯಾರು ತಮ್ಮ ಕರ್ತವ್ಯವನ್ನು ವಿದ್ಯಾವಂತರಾಗಿರ್ತಕ್ಕಂಥ ವ್ಯಕ್ತಿಗಳು ಕರ್ತವ್ಯ ನಿರ್ವಹಿಸಬೇಕಾಗಿತ್ತು, ಅವರು ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಯಾರು ಅವಿದ್ಯಾವಂತರಂತ ಹೇಳ್ತಾ ಇದ್ದಾರೋ ಅವರು ಒಂದು ಮಟ್ಟಕ್ಕೆ ತಮ್ಮ ಹೊಟ್ಟೆಪಾಡಿಗಾದರೂ ಕೂಡ ಸರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕೂಲಿ ಮತ್ತದು ಬೇರೆ ಬೇರೆ ಆ ವಿಷಯಗಳನ್ನ ಎತ್ತಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಕೂಲಿಯ ಕಾನ್ಸೆಪ್ಟ್ ಬೇರೆ ಆಗಿದೆ. ಕಾರ್ಲ್ ಮಾರ್ಕ್ಸ್ ಹೇಳುವ ಕೂಲಿಗೂ ಈಗಿನ ಈ ಡಿಜಿಟಲ್ ಯುಗದ ಪರಿಸ್ಥಿತಿಗೂ ಅನೇಕ ವ್ಯತ್ಯಾಸಗಳಾಗಿವೆ. ಅದನ್ನು ಮತ್ತೊಮ್ಮೆ ವಿಶ್ಲೇಷಣೆಗೆ ಒಳಪಡಿಸಬೇಕಾಗಿದೆ. ಅಂದರೆ ಈ ಒಂದು ಸ್ಥಿತಿಯಲ್ಲಿ ನೀರಿನ ಬರ ಬಂದುಬಿಟ್ರೆ ನೀರಿನ ಬರ ಹೆಚ್ಚಾಗಿಬಿಟ್ಟಿದೆ. ಇನ್ನೂ ಕೂಡ ಮಳೆ ಇಲ್ಲ ನೋಡಿ, ಮೇ ಪ್ರಾರಂಭ ಆಯಿತು, ಮಳೆನೇ ಇಲ್ಲ, ಇನ್ನೂ ಒಣ ಹವೆ ಮುಂದುವರಿತಾ ಇದೆ ಅಂತೇಳಿ ಹವಾಮಾನ ತಜ್ಞರು ಹೇಳ್ತಾ ಇದ್ದಾರೆ.
ಎಷ್ಟೋ ಜನ ಕೊಟ್ಟಿರ್ತಕ್ಕಂಥ ವಿಜ್ಞಾನಿಗಳು ಕೊಟ್ಟಿರ್ತಕ್ಕಂಥ ವರದಿ ಎಲ್ಲೋ ಧೂಳು ತಿಂತ ಒಂದು ಮೂಲೆಯಲ್ಲಿ ಕುಂತಿರ್ತದೆ, ಮೂಲೆಯಲ್ಲಿ ಬಿದ್ದಿರ್ತದೆ. ಅಂದರೆ ಈ ರೀತಿಯಾಗಿ ಇರ್ತಾ ಇರುವಾಗ ನಾವು ಯಾವ ರೀತಿಯಾಗಿ ಬೆಂಗಳೂರಿನ ನೀರಿನ ಬರವನ್ನು ನೀಗಿಸಲಿಕ್ಕೆ ಸಾಧ್ಯತೆ ಇದೆ? ಇದು ಭಾಳ ಪ್ರಮುಖವಾದದ್ದು. ಯಾಕಂದರೆ ನೀರಿಲ್ಲದೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. ಬೇರೆ ಇಲ್ಲದೆ ಏನಾದ್ರು ಸ್ವಲ್ಪ ಮಟ್ಟಿಗೆ ಬದುಕ್ಬೋದು. ಮನುಷ್ಯ ನೀರಿಲ್ಲದೆ ಬದುಕಲಿಕ್ಕಾಗೋದಿಲ್ಲ, ಸಂಸ್ಕೃತಿಯನ್ನು ಕಟ್ಟಲಿಕ್ಕಾಗೋದಿಲ್ಲ, ನಾಗರಿಕನಾಗಲಿಕ್ಕೆ ಕೂಡ ಸಾಧ್ಯತೆ ಇಲ್ಲ. ಆದ್ದರಿಂದ ಬೆಂಗಳೂರಿನಂಥ ಸಿಟಿಗಳಿಗೆ ನೀರಿನ ಪೂರ್ಣ ಆಗಬೇಕು. ಅದ್ರ ಜೊತೆ ಬೆಂಗಳೂರಿಗೆ ಪರ್ಯಾಯವಾದ ಸ್ಥಳಗಳನ್ನು ಕೂಡ ನಾವು ಕಂಡುಕೊಳ್ಬೇಕಾಗತ್ತೆ. ಬೆಂಗಳೂರಿನಲ್ಲಿ ಹೇಳ್ಕೊಳ್ತಕ್ಕಂಥ ಇಂಡಸ್ಟ್ರಿಗಳು ಏನಿಲ್ಲ, ಆದರೂ ಕೂಡ ಸಾಕಷ್ಟು ನೀರಿನ ಬರ ಉಂಟಾಗಿದೆ. ಇಲ್ಲಿ ಕೆಲವಾರು ಗಾರ್ಮೆಂಟ್ ಇಂಡಸ್ಟ್ರಿಗಳಿರ್ಬೋದು. ಈ ಡಿಜಿಟಲ್ ಅಂದರೆ ಈ ಸಿಲಿಕಾನ್ ವ್ಯಾಲಿ ಆದಮೇಲೆ ಈ ಬ್ಲೂ ಕಾಲರ್ಡ್ ಏನು ಬರ್ತಾರಲ್ಲ ಅವರು ಕೆಲವರು ಇರ್ಬೋದು. ಇನ್ನು ಕೆಲವು ಸಣ್ಣ ಪುಟ್ಟ ಸರ್ವಿಸ್ ಕೊಡ್ತಕ್ಕಂಥ ಜನಸಂಖ್ಯೆ ಇರ್ಬೋದು. ಆದಂಥ ಅಗಾಧವಾದ ಹೇಳ್ಕೊಳ್ತಕ್ಕಂಥ ಇಂಡಸ್ಟ್ರಿಗಳು ಬೆಂಗಳೂರಿನಲ್ಲಿಲ್ಲ, ಆದರೂ ಕೂಡ ನೀರಿನ ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೇವೆ. ಯಾಕಂದರೆ ಈ ಇಂಡಸ್ಟ್ರಿಗಳಿಗೆ ಕೂಡ ನೀರನ್ನು ಒದಗಿಸಬೇಕಾಗುತ್ತೆ. ಅವು ಅನೇಕ ಮಟ್ಟದಲ್ಲಿ ನೀರನ್ನು ಬಳಸ್ಕೊಳ್ತಾ ಇದ್ದಾವೆ. ಒಂದು ವೇಳೆ ಆಕಸ್ಮಿಕವಾಗಿ ಈ ಥರ್ಮೋ ಪ್ಲ್ಯಾಂಟ್ ಥರ್ಮಲ್ ಪ್ಲ್ಯಾಂಟ್ ಇದ್ನಪ್ಪ ಅಂತಂದರೆ ಸಾಕಷ್ಟು ನೀರು ಅದು ಬಳಸ್ಕೊಳ್ತಾ ಇದೆ. ಅಂಥ ಒಂದು ಪರಿಸ್ಥಿತಿ ಬೆಂಗಳೂರಿನಲ್ಲಿಲ್ಲ. ಅಂದರೆ ಜನರಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ನೀರನ್ನು ಒದಗಿಸೇ ಇರ್ತಕ್ಕಂಥ ನೀರಿನ ಬರ ಬೆಂಗಳೂರಿನಲ್ಲಿ ಉಂಟಾಗಿಬಿಟ್ಟಿದೆ. ಈಗ ಮೋಡ ಬಿತ್ತನೆ ಕೂಡ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಹಿಂದೆ ಮೋಡ ಬಿತ್ತನೆ ಮಾಡಿ ಪ್ರಯೋಗ ಮಾಡಿದರು, ಅದು ಅಷ್ಟರ ಮಟ್ಟಿಗೆ ಏನು ಸಫಲತೆಯನ್ನು ಪಡಲಿಲ್ಲ. ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡಾದ್ರೆ ಆಗಬೇಕಲ್ಲ. ಹೆರಿಗೆ ನೋವು ಕಾಣಿಸ್ಕೊಳ್ಬೇಕಾದ್ರೆ ಅವಳು ಪ್ರೆಗ್ನೆಂಟ್ ಇರಬೇಕಲ್ಲ. ಪ್ರೆಗ್ನೆಂಟ್ ಇರಲಾರಂದಾಗ ಹೆರಿಗೆ ನೋವು ಹೆಂಗೆ ಬರ್ಲಿಕ್ಕೆ ಸಾಧ್ಯತೆ ಇದೆ? ಅಂಥ ಒಂದು ಸ್ಥಿತಿ ಬೆಂಗಳೂರಿಗೆ ಉಂಟಾಗಿಬಿಟ್ಟಿದೆ. ಅಂದರೆ ಇದರಿಂದ ಹೊರಗೆ ಬರಬೇಕಾದ್ರೆ ನಾವು ಮತ್ತೆ ಬೇರೆ ಬೇರೆ ರೀತಿಯ ಕಲ್ಪನೆಗಳನ್ನು, ಅದರ ಪರಿಕಲ್ಪನೆಗಳನ್ನು ನೋಡಿಕೊಂಡು ಆ ರೀತಿಯಾಗಿ ಪರ್ಯಾಯ ಸ್ಥಳಗಳನ್ನು ಹುಡುಕಿಕೊಂಡು ಮತ್ತೆ ಮನುಷ್ಯ ತನ್ನ ಜೀವನವನ್ನು, ತನ್ನ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕಾದ್ರೆ, ಇಲ್ಲದ್ರೆ ಇಲ್ಲೇ ಇತ್ತಪ್ಪ ಅಂತಂದರೆ ಮತ್ತೆ ಅದು ಯಾವ ರೀತಿ ಯಾವ ರೂಪ ಪಡೆದುಕೊಳ್ತದೋ, ಯಾವ ಸ್ಥಿತಿ ಪಡೆದುಕೊಳ್ತದೋ ಹೇಳಲಿಕ್ಕಾಗಲ್ಲ. ಈಗಾಗಲೇ ಸಾಕಷ್ಟು ಜನ ಬೆಂಗಳೂರು ಬಿಟ್ಟು ಹೋಗಿಬಿಟ್ಟಿದ್ದಾರೆ, ಹೋಗ್ತಾ ಇದ್ದಾರೆ. ಕೆಲಸದ ಅನಿವಾರ್ಯತೆಯಿಂದ ಕೆಲವರು ಇರ್ಬೋದು. ಅಂದರೆ ಬರ್ತಾ ಬರ್ತಾ ಬೆಂಗಳೂರು ಲೈಫು ಕೂಡ ಕಾಸ್ಟ್ಲಿ ಆಗ್ತಾ ಇದೆ. ಬಾಂಬೆಯಲ್ಲಿ ಇರುವುದು ಸುಲಭ, ಬೆಂಗಳೂರಿನಲ್ಲಿರುವುದು ಕಷ್ಟ ಅಂತಕ್ಕಂಥ ಸ್ಥಿತಿ ಬಂದ್ಬಿಟ್ಟಿದೆ. ಬೆಂಗಳೂರಿನಲ್ಲಿ ಯಾವುದೇ ಸಮುದ್ರಗಳು ಇರದೇ ಇರುವುದರಿಂದ ಆ ನೀರಿನ ಸ್ವಚ್ಛತೆ, ಆ ನೀರಿಂದ ಆಗ್ತಕ್ಕಂಥ ಸ್ವಚ್ಛತೆ ಕೂಡ ಇಲ್ಲ, ಆಗ್ತಾ ಇಲ್ಲ, ನೀರೇ ಇಲ್ಲಲ್ಲ. ಈ ರೀತಿಯಾಗಿ ನೀರಿನ ಬರ ಬೆಂಗಳೂರನ್ನು ಕಾಡ್ತಾ ಇದೆ. ಒಂದು ಕಡೆ ನೀರಿನ ಬರ, ಇನ್ನೊಂದು ಕಡೆ ಸಾರಿಗೆ ಸಮಸ್ಯೆ ಇವೆರಡೂ ಕೂಡ ಬೆಂಗಳೂರನ್ನು ಹಿಂಡಿ ಇಪ್ಪಿ ಮಾಡ್ತಾ ಇದ್ದಾವೆ. ನಮ್ಮ ಆಳುವ ನಮ್ಮನ್ನು ಆಳ್ತಕ್ಕಂಥ ದೊರೆಗಳು ಇಲ್ಲ, ಇವತ್ತಿಲ್ಲ ನಾಳೆ ಮಳೆ ಆಗುತ್ತೆ ಅಂತ ಹೇಳ್ತಾರೆ. ಅವ್ರು ಹೇಳೋದು ಸಹಜ, ಹೇಳಬೇಕಾದದ್ದೇ, ಹೌದಾ? ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಕರಗಳನ್ನು ರೂಪಿಸಿ ಈ ಸಮಸ್ಯೆಯನ್ನು ನಿವಾರಣೆ ಮಾಡುವಂಥ ನಾವು ಹೆಜ್ಜೆ ಹಾಕಬೇಕಾಗಿದೆ. ಅದು ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಮಾಡ್ತಕ್ಕಂಥ ಕೆಲಸ ಅಲ್ಲ. ಅದನ್ನು ಮೊದಲೇ ರೂಪಿಸಿ ಎಕ್ಸಿಕ್ಯೂಟ್ ಮಾಡಿದಾಗ ಏನಾಗುತ್ತೆ, ನಾವು ಅದರ ಉಪಯೋಗ ತಗೊಳ್ಳೋಕ್ಕೆ, ಅದರ ಸದ್ಬಳಕೆ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ. ಈ ನಿಟ್ಟಿನಲ್ಲಿ ಅವು ಇಸ್ರೇಲ್ನಂಥ ಸಣ್ಣ ರಾಷ್ಟ್ರಗಳಿಂದ ಕಲಿಯೋದು ಭಾಳ ಇದೆ. ಆದರೆ ಆ ದಿಕ್ಕಿನತ್ತ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಗಳು, ಆ ದಿಕ್ಕಿನತ್ತ ಆಡಳಿತವನ್ನು ನಡೆಸ್ತಕ್ಕಂಥ ವ್ಯಕ್ತಿಗಳು, ಆಳ್ವಿಕಾರರ ಕೊರತೆಯನ್ನು ನಾವು ಅನುಭವಿಸ್ತಾ ಇದ್ದೇವೆ. ಈ ಆಳ್ವಿಕೆಗಾರರು, ನಮ್ಮನ್ನು ಆಳ್ತಕ್ಕಂಥ ವ್ಯಕ್ತಿಗಳು ಮತದಾನ ಮೂಲಕ ಬಂದು ಬಿಡ್ತಾರೆ. ಬಂದು ಐದು ವರ್ಷಗಳಿಗೆ ಅವರೇ ರಾಜರು, ಅವರೇ ದೊರೆಗಳು, ಅವರೇ ರಾಜರು. ಅಲ್ಲಿ ಬದಲಾವಣೆಗಳನ್ನು ತರಬೇಕಂತ ಯಾವ ವ್ಯಕ್ತಿ ಕೆಲಸ ಮಾಡೋದಲ್ಲೋ ಅವನು ವಾಪಸ್ ಕಳ್ಕೊಳ್ತಕ್ಕಂಥ ಶಕ್ತಿ ಕೂಡ ಈ ಮತದಾರರಿಗೆ ಇರಬೇಕು. ಅವೆಲ್ಲ ಬದಲಾವಣೆಗಳಾಗಬೇಕು, ನಮ್ಮ ಸಂವಿಧಾನ ಇನ್ನೂ ಹೋಗಬೇಕು. ಹಾಗಾಗಿ ಸಂವಿಧಾನವೇ ಅಲುಗಾಡ್ತಾ ಇರುವಾಗ ಇಂಥ ಬದಲಾವಣೆಗಳನ್ನು ಸಂವಿಧಾನದಲ್ಲಿ ತುರುಕುವುದು ಭಾಳ ಕಷ್ಟದ ಕೆಲಸ. ಏನೇ ಆಗಲಿ, ಪ್ರಸ್ತುತ ಪರಿಸ್ಥಿತಿಯಲ್ಲಿ ನೀರಿನ ಬರಕ್ಕೆ ಒಂದು ಇತಿಶ್ರೀ ಆಡಬೇಕಾಗಿದ್ದು ಅನಿವಾರ್ಯ. ಆ ಇತಿಶ್ರೀಯತ್ತ ನಮ್ಮ ಜನಪ್ರತಿನಿಧಿಗಳು, ವಿಜ್ಞಾನಿಗಳು ಕೊಟ್ಟಿರ್ತಕ್ಕಂಥ ವರದಿಗಳನ್ನು ಆಧರಿಸಿ ಮುಂದಿನ ಕ್ರಮಗಳನ್ನು ತೆಗೆದುಕೊಂಡು ಜನರ ನಿಜವಾದ ಸೇವಕರಾಗಬೇಕು. ಆತ್ಮೀಯರೇ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಸಂಧಿಸೋಣ. ನಮಸ್ಕಾರ.